ಮೇಡಮ್, ಆತ ಗಂಡಸೇ ಅಲ್ಲ ಅಂತ ಹೇಳ್ತಾರೆ. ಮೇಡಮ್, ಆಕೆ ಹೆಂಗಸು ಅಂತ ಹೇಳ್ಕೊಳ್ಳೋದಕ್ಕೆ ನನಗೇನು ಅನ್ನಿಸ್ತಾನೇ ಇಲ್ಲ, ಯಾಕೆ ಅಂತಂದರೆ ಆಕೆ ದೈಹಿಕ ಸಂಬಂಧಕ್ಕೆ ಸಹಕರಿಸೋದೇ ಇಲ್ಲ, ಈ ರೀತಿಯಾದ ಪ್ರಾಬ್ಲಮ್ ಇದೆ, ಈ ರೀತಿಯಾದ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಮನಸ್ಸುಗಳು ಸೇರಿದ ಮೇಲೆ ಮಾತ್ರ ದೇಹದ ಸಂಬಂಧ ಅಂತ ಹೇಳುವವರು ಇರ್ತಾರೆ. ನಾನು ದೈಹಿಕ ಸಂಬಂಧಕ್ಕೆ ಪ್ರೇರಿತನಾಗುವ ಹಾಗೆ ಅವಳು ಮಾಡ್ತಾ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಮದುವೆಯಾದ ಮೊದಲನೆಯ ದಿನವೇ ದೈಹಿಕ ಸಂಬಂಧಕ್ಕೆ ಗಂಡ ಹೆಂಡತಿ ಇಬ್ಬರೂ ಸಿದ್ಧರಾಗಿರ್ತಾರೆ ಅಂತ ಈಗಿನ ಕಾಲದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ವಂದನೆಗಳು. ಸಂಬಂಧಗಳ ಮೌಲ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ, ವೈವಾಹಿಕ ಜೀವನದಲ್ಲಿ ಬರುವ ಏರುಪೇರುಗಳಿಂದ ಹೆದರಿಕೊಂಡು ಆತುರದಿಂದ ವಿಚ್ಛೇದನದ ಕಡೆಗೆ ಹೋಗದೇ ಇರಲಿ, ದಾಂಪತ್ಯ ಜೀವನದ, ಕೌಟುಂಬಿಕ ಜೀವನದ ಮೌಲ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ ಎನ್ನುವ ಉದ್ದೇಶದಿಂದ Namma Kannada ಚಾನೆಲ್ನ ವತಿಯಿಂದ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ನೀವೆಲ್ಲ ತುಂಬ ಹೃದಯದಿಂದ ಸ್ಪಂದಿಸ್ತಾ ಇದ್ದೀರಾ. ಸಹಸ್ರಾರು ಸಂಖ್ಯೆಗಳಲ್ಲಿ, ಕೆಲವೊಮ್ಮೆ ಲಕ್ಷಾಂತರ ಸಂಖ್ಯೆಗಳಲ್ಲೂ ಸಹ ತಾವು ವೀಕ್ಷಿಸಿದ್ದೀರಾ, ಪ್ರೋತ್ಸಾಹಿಸ್ತಾ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಹೃತ್ಪೂರ್ವಕವಾಗಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ದಾಂಪತ್ಯ ಜೀವನದಲ್ಲಿ ಕೆಲವೊಮ್ಮೆ ಏರುಪೇರುಗಳಾದಾಗ ಏನು ಮಾಡಬೇಕು ಅಂತ ದ್ವಂದ್ವ ಆದಾಗ ತಮಗೆಲ್ಲ ವಿವಾಹದ ಬಗ್ಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಒಂದು ಸಣ್ಣ ಕಾದಂಬರಿಯನ್ನು, ವಿವಾಹದ ಬಗ್ಗೆ ಒಂದು ಸಣ್ಣ ಕಾದಂಬರಿ, ಅಮ್ಮ ನೀ ಏಕೆ ಮದುವೆ ಆದೆ ಅಂತ ಬರೆದಿದ್ದೀನಿ. ಅದನ್ನು ಓದಿದರೆ ನಿಮಗೆ ವಿವಾಹದಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಬಂದಾಗ ಯಾವ್ಯಾರು ಯಾವ ರೀತಿಯಲ್ಲಿ ತಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೊಂದು ಕ್ಲೂ ಸಿಕ್ಕುತ್ತೆ. ಹಾಗೆಯೇ ಮತ್ತೊಂದು ಪುಸ್ತಕ ವಿವಾಹ ಒಂದು ಚಿಂತನ ಅಂತ ಹೇಳಿ ತುಂಬ ವಿವರವಾಗಿ ಐವತ್ತೊಂದು ವಿಷಯಗಳ ಬಗ್ಗೆ ಬರೆದಿದ್ದೀನಿ. ಇವೆರಡಕ್ಕೆ ಸಾಲದೆ ಮತ್ತೊಂದು ಪುಸ್ತಕ ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತ ಬರೀ ಟಿಪ್ಸ್ ಥರ ಇದೆ ಅದು. ನೀವು ಈ ಮೂರು ಪುಸ್ತಕವನ್ನು ಓದಿದರೆ ಬಹುಶಃ ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಇದ್ದರೆ ಅದನ್ನು ನೀವು ಹೇಗೆ ಪರಿಹರಿಸ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆ ನಿಮಗೊಂದು ಐಡಿಯಾ ಸಿಕ್ಕುತ್ತೆ. ಅಥವಾ ಮುಂದೆ ಸಮಸ್ಯೆ ಬರದೇ ಇರೋ ಹಾಗೆ ಏನು ಮಾಡಬೇಕು ಅನ್ನೋದಕ್ಕೂ ನಿಮಗೊಂದು ಒಂದು ಸೂಕ್ಷ್ಮವಾದ ರೀತಿಯಲ್ಲಿ ಒಂದು ಅರಿವು ಸಿಕ್ಕುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ಆ್ಯಮ್ ರಿಯಾನ್ ಅಂತ ಒಂದು ಇಂಗ್ಲೀಷ್ನಲ್ಲಿ ಒಂದು ಸಣ್ಣ ಕಾದಂಬರಿಯನ್ನು ಬರೆದಿದ್ದೇನೆ. ಇದು ತಂದೆ ತಾಯಿಯರ ಜಗಳದಿಂದ ಮಕ್ಕಳ ಮನಸ್ಸಿನಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದು ಯಾವ ರೀತಿಯಾದಂಥ ಪರಿಣಾಮ ಆಗುತ್ತೆ, ಅವರು ಯಾವ ಯಾವ ರೀತಿಯಲ್ಲಿ ತಮ್ಮ ಜೀವನವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ ಅನ್ನುವುದರ ಒಂದು ಉದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು ನಾನು ಈ ಕಾದಂಬರಿಯನ್ನು ಬರೆದಿದ್ದೇನೆ. ಸಾಧ್ಯವಾದರೆ ಅದು ಅಮೆಜಾನ್ನಲ್ಲಿ ಸಿಕ್ಕುತ್ತೆ. ಈ ಮೂರು ಪುಸ್ತಕಗಳು ಸಪ್ನಾ ಆನ್ಲೈನಲ್ಲಿ, ಆಮೇಲೆ ನಮ್ಮ ಅಂಕಿತಾ ಪ್ರಕಾಶನದವರ ಹತ್ರ ಎಲ್ಲ ಸಿಕ್ಕುತ್ತೆ. ಸಾಧ್ಯವಾದರೆ ತೆಗೆದುಕೊಂಡು ಓದಿ, ಬಹುಶಃ ನಿಮಗೆ ಉಪಯೋಗ ಆಗಬಹುದು ಅಂತ ನನ್ನ ಒಂದು ನಂಬಿಕೆ. ಇನ್ನು ಇವತ್ತಿನ ಟಾಪಿಕ್ಗೆ ಬರೋದಾದರೆ, ಪುರುಷತ್ವದ ಬಗ್ಗೆ ಆರೋಪ ಮಾಡುವ ಮುಂಚೆ ಎಚ್ಚರಿಕೆ ಇರಲಿ. ನಮ್ಮ ಹತ್ರ ಬಹಳಷ್ಟು ಜನ ಬರ್ತಾರೆ. ಮದುವೆ ಆಗಿ ಒಂದು ವಾರ ಆಗಿರುತ್ತೆ, ಆವಾಗ ಬರ್ತಾರೆ. ಕೆಲವರು ಎರಡು ಮೂರು ತಿಂಗಳಾದಮೇಲೆ ಬರ್ತಾರೆ. ಕೆಲವರು ವರ್ಷದ ಒಳಗೆ ಬರುವವರು ಕೆಲವರಿದ್ದಾರೆ, ವರ್ಷ ಆದಮೇಲೆ ಬರುವವರು ಇದ್ದಾರೆ. ಕೆಲವರು ಐದಾರು ವರ್ಷ ಆದಮೇಲೂ ಬರ್ತಾರೆ. ಮೇಡಮ್, ಆತ ಗಂಡಸೇ ಅಲ್ಲ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ, ಮೇಡಮ್ ಆಕೆ ಹೆಂಗಸು ಅಂತ ಹೇಳ್ಕೊಳ್ಳೋದಕ್ಕೆ ನನಗೇನು ಅನ್ನಿಸ್ತಾನೇ ಇಲ್ಲ, ಯಾಕೆ ಅಂತಂದರೆ ಆಕೆ ದೈಹಿಕ ಸಂಬಂಧಕ್ಕೆ ಸಹಕರಿಸೋದೇ ಇಲ್ಲ, ಈ ರೀತಿಯಾದ ಪ್ರಾಬ್ಲಮ್ ಇದೆ, ಈ ರೀತಿಯಾದ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಈ ಪುರುಷತ್ವದ ಬಗ್ಗೆ ಆರೋಪವನ್ನು ಯಾವಾಗ ಸಲ್ಲಿಸಬೇಕು ಅನ್ನೋದೆಲ್ಲ ಕಾನೂನಿನ ವಿಚಾರ. ಅದು ನಿಮಗೆ ಮುಂದಿನ ಎಪಿಸೋಡ್ಗಳಲ್ಲಿ ಕಾನೂನಿನ ಪ್ರಕಾರ ನಾವು ಡೀಲ್ ಮಾಡುವಾಗ ಹೇಳ್ತೇನೆ. ಆದರೆ ಒಂದು ವಿಷಯವನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಮದುವೆಯಾದ ಮೊದಲನೆಯ ದಿನವೇ ದೈಹಿಕ ಸಂಬಂಧಕ್ಕೆ ಗಂಡ ಹೆಂಡತಿ ಇಬ್ಬರೂ ಸಿದ್ಧರಾಗಿರ್ತಾರೆ ಅಂತ ಈಗಿನ ಕಾಲದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಕೆಲವು ಸಂದರ್ಭಗಳಲ್ಲಿ ಆಗಲೂಬಹುದು, ಕೆಲವು ಸಂದರ್ಭಗಳಲ್ಲಿ ಆಗದೇನೂ ಹೋಗಬಹುದು. ಕೆಲವರು ಮನಸ್ಸುಗಳು ಸೇರಿದ ಮೇಲೆ ಮಾತ್ರ ದೇಹದ ಸಂಬಂಧ ಅಂತ ಹೇಳುವವರು ಇರ್ತಾರೆ. ಇದರ ಬಗ್ಗೆನೂ ತಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ಎಷ್ಟು ದಿವಸ ಅಂತ ಕಾಯೋದು? ಆಯಿತು, ಫಸ್ಟ್ ದಿವಸನೇ ಹೇಳಿರ್ತಾರೆ, ನನಗೆ ಸ್ವಲ್ಪ ದಿವಸ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಬೇಕು ಅಂತ ಹೆಂಡತಿ ಆಗಿರೋಳು ಕೇಳ್ಬೋದು ಅಥವಾ ಗಂಡ ಆಗಿರೋನು ಕೇಳ್ಬೋದು. ನಾವು ಎಷ್ಟು ದಿವಸ ಅಂತ ಕಾಯೋದು ಅಂತ ಕೇಳ್ತಾರೆ. ದೈಹಿಕ ಸಮಸ್ಯೆಯ ವಿಷಯ ಬಂದಾಗ ಅವನು ಗಂಡಸಲ್ಲ, ಇವಳು ಹೆಂಗಸಲ್ಲ ಅಂತ ಆರೋಪ ಮಾಡೋದು ಅಷ್ಟು ಸರಿಯಲ್ಲ ಅಂತ ನನಗನ್ಸುತ್ತೆ. ನಿಜವಾಗಿಯೂ ಆ ದೋಷ ಇರ್ತಕ್ಕಂಥ ಕೆಲವು ಸಂದರ್ಭಗಳು ಇರುತ್ತೆ. ಹಾಗೆ ಇದ್ದಂಥ ಸಂದರ್ಭದಲ್ಲಿ ತಾವು ಏನು ಮಾಡಬಹುದು ಅಂತಂದರೆ, ತಾವು ಆ ರೀತಿಯಾದಂತಹ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾಗ ಡಾಕ್ಟ್ರ್ ಹತ್ರ ಹೋಗೋದು ತುಂಬ ಒಳ್ಳೆಯದು. ನಾನು ಡಾಕ್ಟ್ರಲ್ಲ, ನಾನು ಕೇವಲ ಲಾಯರ್ ಮಾತ್ರ. ನೀವು ಯಾರಾದರೂ ಸೈಕಾಲಜಿಸ್ಟ್ ಹತ್ರ ಹೋಗಬೇಕಾಗಿ ಬರುತ್ತೆ, ಯಾರಾದರೂ ಸೆಕ್ಸಾಲಜಿಸ್ಟ್ ಹತ್ರ ಹೋಗಬೇಕಾಗುತ್ತೆ. ಆ ಲೈಂಗಿಕ ತಜ್ಞರು ಯಾಕೆ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಗಂಡ ಹೆಂಡತಿ ಇಬ್ಬರು ಒಟ್ಟಾಗೆ ಹೋಗ್ಬೋದು, ಇದರಲ್ಲೇನು ಸಂಕೋಚ ಪಡುವ ವಿಷಯವೇ ಇಲ್ಲ. ಹೋದರೆ ಡಾಕ್ಟ್ರು ಇದು ಸರಿಪಡಿಸ್ಬೋದಾ, ಸರಿಪಡಿಸೋದಕ್ಕೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಪರಸ್ಪರರಲ್ಲಿ ಸಹಕಾರ ಇರಬೇಕು, ಯಾವ ರೀತಿಯಲ್ಲಿ ಪರಸ್ಪರರು ಒಬ್ಬರ ಮೇಲೆ ಒಬ್ಬರು ಒತ್ತಡವನ್ನು ಒತ್ತಾಯವನ್ನು ಹೇರಬಾರ್ದು, ಇದನ್ನೆಲ್ಲ ಹೇಳ್ಕೊಡ್ತಾರೆ. ತುಂಬ ಈಗಿನ ಪರಿಸ್ಥಿತಿಯಲ್ಲಂತೂ ತುಂಬ ಕೇಸಸ್ಸಲ್ಲಿ ಏನು ಮಾಡ್ತಾರೆ ಅಂತಂದರೆ, ಮೇಡಮ್ ಡಾಕ್ಟರ್ ಹತ್ರ ಹೋಗಿದ್ವಿ, ಟೆಸ್ಟ್ ಮಾಡಿದ್ರು, ಇ ಡಿ ಅಂತ ಹೇಳ್ತಾರೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತಾರೆ ಅಂತ.
ಈ ರೀತಿಯಾಗಿ ನಿಮಗೆ ಒಂದು ಒಂದು ಸಣ್ಣ ಒಂದು ಮಾಹಿತಿ ಬಂದ ತಕ್ಷಣ ತಾವು ನ್ಯಾಯಾಲಯಕ್ಕೆ ಓಡಿ ಹೋಗಿ ಅವನು ನಪುಂಸಕ ಅಂತ ಹೇಳೋದು, ಅವನು ಇಂಪಾರ್ಟೆಂಟ್ ಅಂತ ಹೇಳೋದು, ಅಥವಾ ಇವಳು ರಿಜಿಡ್ ಅಂತ ಹೇಳೋದು, ಮದುವೆ ಕನ್ಸಮೇಟ್ ಆಗಿಲ್ಲ ಅಂತ ಹೇಳೋದು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಹೇಗೆ ಸಾಬೀತುಪಡಿಸ್ತೀರಾ ಅಂತಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಆ ಥರ ಪಟ್ಟು ಈ ರೀತಿಯ ವಿಷಯದಲ್ಲಿ ನ್ಯಾಯಾಲಯಕ್ಕೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಇದ್ದರೆ ಅದು ಸರಿ ಹೋಗುವ ರೀತಿಯಲ್ಲಿದೆಯಾ, ಸರಿ ಹೋಗದೇ ಇದ್ದರೆ ಏನು ಮಾಡಬೇಕು ಅಂತಕ್ಕಂಥದ್ದು ಒಂದು. ಇದೆಲ್ಲ ಸಮಸ್ಯೆಗಳು ಇದ್ದಾಗಲೂ ಸಹ ಇದನ್ನೆಲ್ಲ ಮುಚ್ಚಿಟ್ಟು ಮದುವೆ ಆಗೋರು ಕೆಲವರು ಇರ್ತಾರೆ. ಮೊದಲೇ ಗೊತ್ತಿರುತ್ತೆ. ಕೆಲವರಿಗೆ ಮದುವೆ ಆಗುವವರೆಗೂ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ನನಗೆ ಪುರುಷತ್ವ ಇಲ್ಲ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳೋರು ಬಹಳಷ್ಟು ಜನ ಇದ್ದಾರೆ. ಅಥವಾ ನನಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇತ್ತು ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ ಮೇಡಮ್, ನಾನು ಎಷ್ಟು ಜನರ ಹತ್ರ ಹೋಗಿರ್ತೀನಿ, ನಾನು ಯಾರ ಹತ್ರನೂ ಹೋಗಿಲ್ಲ, ನಿನ್ನ ಹತ್ರನೇ ಫಸ್ಟ್ ಬಂದಿತ್ತು, ಹೀಗಾಗಿ ನೀನು ನನಗೆ ಗೊತ್ತಿದ್ದು ಸಹ ನಾನು ಮೋಸ ಮಾಡಿದ್ದೀನಿ ಅಂತ ಹೇಳೋದು ತಪ್ಪು ಅಂತ ಹೇಳೋರು ಇದ್ದಾರೆ. ನಿನಗೆ ಗೊತ್ತಿದ್ದು ಮಾಡೋದಾದರೆ ಖಂಡಿತ ಇದು ಕ್ಷಮಿಸುವಂತಹ ಅಪರಾಧವೇ ಅಲ್ಲ. ಗೊತ್ತಿದ್ದರೆ ಹೇಳಿ, ನನಗೆ ಈ ರೀತಿ ಪ್ರಾಬ್ಲಮ್ ಇದೆ, ನನಗೆ ಪುರುಷತ್ವ ಇಲ್ಲ, ನನಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ, ನನಗೆ ಈ ರೀತಿ ಇದೆ, ಈ ರೀತಿ ಇದೆ. ಹೆಣ್ಣಾಗಿರೋಳು ತನಗೇನೇನು ಪ್ರಾಬ್ಲಮ್ಸ್ ಇದೆಯೋ ಅದನ್ನು ಹೇಳ್ಕೊಳ್ಬೇಕು. ಅದನ್ನು ಕೇಳಿಸ್ಕೊಂಡು ಅದನ್ನು ಮೀರಿ ನಾವು ಬದುಕಬಲ್ಲವು ದಂಪತಿಗಳಾಗಿ ಅಂತ ಹೇಳೋ ಹಾಗಿದ್ರೆ ಸಂತೋಷ. ಆದರೆ ಅದನ್ನು ಮುಚ್ಚಿಟ್ಟು ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ. ಇನ್ನು ಮದುವೆ ಆದಮೇಲೆ ಗೊತ್ತಾಯಿತು, ಆಗ ಏನು ಮಾಡಬೇಕು ಅಂತಂದರೆ ತಕ್ಷಣ ಡಾಕ್ಟ್ರ್ ಹತ್ರ ಹೋಗಬೇಕು, ಸೈಕಾಲಜಿಸ್ಟ್ ಹತ್ರ ಹೋಗಬೇಕು, ಸೈ ಸೆಕ್ಸಾಲಜಿಸ್ಟ್ ಹತ್ರ ಹೋಗಬೇಕು, ಯೂರಾಲಜಿಸ್ಟ್ಗೆ ಹೇಳಿದ್ರೆ ಅಲ್ಲಿ ಹೋಗಬೇಕು. ಆಮೇಲೆ ಮತ್ತೊಂದು, ಕೆಲವರು ತಮಗೆ ಪುರುಷತ್ವ ಇಲ್ಲ ಅಂತ ಗೊತ್ತಾಗಿರುತ್ತೆ, ತಮ್ಮಲ್ಲಿ ಕೆಲವು ಸಮಸ್ಯೆಗಳಿದೆ ಅಂತ ಗೊತ್ತಾಗುತ್ತೆ, ಆದರೆ ಹೆಂಡತಿಯನ್ನು ವಿಪರೀತವಾಗಿ ಸಂಶಯ ಪಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅವರಲ್ಲಿ ಏನೋ ಒಂದು ಕುಂದುಕೊರತೆಗಳಿದ್ದಾಗ ಆ ಕುಂದುಕೊರತೆಗಳ ಕಾರಣದಿಂದಾಗಿ ಅವ್ರಿಗೇನೋ ಒಂಥರ ಆಗ್ತಾ ಇರುತ್ತೆ. ಅದನ್ನು ಹೊರ ಹಾಕಲಾರದೆ ಹೆಂಡತಿಯ ಮೇಲೆ ವಿಪರೀತವಾಗಿ ಆ ಒಂದು ಬೇರೆ ರೀತಿಯಾದಂಥ ಆರೋಪಗಳನ್ನು ಹಾಕೋದು, ಇವಳೇ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ನಾನು ದೈಹಿಕ ಸಂಬಂಧಕ್ಕೆ ಪ್ರೇರಿತನಾಗುವ ಹಾಗೆ ಅವಳು ಮಾಡ್ತಾ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ಅವಳನ್ನು ಹೊಡೆಯೋದು, ಬಡಿಯೋದು, ಕೆಣಕೋದು, ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳೋದು, ಆಮೇಲೆ ಆಕೆಯನ್ನು ಸಂಶಯಿಸೋದು, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ಇದೆ. ಹಾಗೆ ಹೆಂಗಸರು ಗಂಡಸ್ರಿಗೆ ಮಾಡಿರ್ತಕ್ಕಂಥದ್ದು ಇದೆ ಕೆಲವು ಪ್ರಕರಣಗಳಲ್ಲಿ. ಇಂತಹ ಸಂದರ್ಭಗಳಲ್ಲಿ ಮತ್ತೊಬ್ಬ ಪಾರ್ಟ್ನರ್ ಆಗಿರ್ತಕ್ಕಂಥವ್ರು ಅರ್ಥ ಮಾಡಿಕೊಳ್ಳೋದು ಫಸ್ಟ್ ಸ್ಟೆಪ್. ದೂಷಿಸೋದಲ್ಲ. ಯಾಕೆ ನನ್ನ ಗಂಡ ಈ ಥರ ಮಾಡ್ತಾ ಇದ್ದಾನೆ, ಯಾಕೆ ನನ್ನ ಹೆಂಡತಿ ಹೀಗೆ ಮಾಡ್ತಾ ಇದ್ದಾಳೆ, ಅವರಿಂದ ಸಾಧ್ಯ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ತಮ್ಮ ತಪ್ಪುಗಳನ್ನು ಬೇರೆಯವ್ರ ಮೇಲೆ ಹೊರಿಸ್ಲಿಕ್ಕೆ ಹೋಗ್ತಾ ಇದ್ದಾರಾ, ತಕ್ಷಣ ಇಬ್ಬರು ಸೈಕಾಲಜಿಸ್ಟ್, ಮನಃಶಾಸ್ತ್ರಜ್ಞರ ಹತ್ರ ಹೋಗಬೇಕು. ಮುಚ್ಚು ಮರೆ ಇಲ್ಲದೆ ಇದನ್ನು ಹೇಳಬೇಕು. ಇಬ್ಬರೂ ಬರೋಕ್ಕಾಗದೇ ಇದ್ದಾಗ ಕನಿಷ್ಠ ಒಬ್ಬರಾದರೂ ಹೋಗಬೇಕು. ನೀವು ಸುಮ್ಮನೆ ಆರೋಪ ಮಾಡಿದ್ರೆ ನಾಳೆ ನ್ಯಾಯಾಲಯದಲ್ಲಿ ಹೇಗೆ ಅದನ್ನು ಸಾಬೀತುಪಡಿಸ್ತೀರಾ ಅನ್ನೋದ್ರ ಬಗ್ಗೆ ಒಂದು ಎಚ್ಚರಿಕೆ ಇರಬೇಕು. ಎರಡನೆಯದು, ಆರೋಪಗಳನ್ನು ಮಾಡಿದಾಗ ಅದು ನಿಜವಾದ ಆರೋಪವೇ ಅಂತ ತಿಳ್ಕೊಂಡು ದಂಪತಿಗಳಲ್ಲಿ ಯಾರಲ್ಲಿ ಸಮಸ್ಯೆ ಇದೆಯೋ ಅವರು ಅದನ್ನು ಒಪ್ಪಿಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತೇನೆ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.